ಎಲ್ಲರಿಗೂ ನಮಸ್ಕಾರ. ಕಾಂಗ್ರೆಸ್ ಪಕ್ಷದಿಂದ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಲೋಕಸಭಾ ಚುನಾವಣೆಗೆ ಇಪ್ಪತ್ತೈದು guarantee ಮತ್ತೆ ಐದು ನ್ಯಾಯಗಳನ್ನ ಘೋಷಣೆ ಮಾಡಿರುವಂತದ್ದು. ಈ ಇಪ್ಪತ್ತೈದು ಗ್ಯಾರಂಟಿಗಳ ಬಗ್ಗೆ ನಿಮ್ಗೆ ಕಳೆದ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೆ. ಈ ಇಪ್ಪತ್ತೈದು ಗ್ಯಾರಂಟಿಗಳಲ್ಲಿ ಪ್ರಮುಖವಾಗಿ ಯುವಕರಿಗೆ ತರಬೇತಿ ಜೊತೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಕೊಡುವಂತಹ guarantee ಆಗಿರ್ಬೋದು, ಅಥವಾ ರೈತರಿಗೆ ಕನಿಷ್ಠ ಬೆಂಬಲ ಬೆಲೆ ಸಿಗುವಂತಹ ಒಂದು guarantee ಆಗಿರ್ಬೋದು. ಈ ರೀತಿಯಾಗಿರುವಂತಹ ಪ್ರಮುಖ ಯೋಜನೆಗಳನ್ನ ಅಥವಾ ಪ್ರಮುಖ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿರುವಂತದ್ದು. ಸೊ ಅದರಲ್ಲಿ ಮಹಿಳೆಯರಿಗೆ ಅಂತಾನೆ ಒಂದು ಪ್ರಮುಖವಾದಂತಹ ಯೋಜನೆಯನ್ನ ಘೋಷಣೆ ಮಾಡಿರುವಂತದ್ದು ಅಥವಾ ಗ್ಯಾರಂಟಿಯನ್ನ ಕೊಟ್ಟಿರುವಂತದ್ದು. ಅದು ಯಾವ ಯೋಜನೆ ಅಂತ ಅಂದ್ರೆ ಮಹಾಲಕ್ಷ್ಮಿ ಯೋಜನೆ. ಈ ಒಂದು ಮಹಾಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಬಡ ಮಹಿಳೆಗೆ ಅಂದ್ರೆ ಬಡ ಕುಟುಂಬದ ಒಬ್ಬ ಮಹಿಳೆಗೆ ನಾವು ಉಚಿತವಾಗಿ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿಯನ್ನ ಕೊಡ್ತೀವಿ. ಅಂದ್ರೆ ಒಂದು ವರ್ಷಕ್ಕೆ ಕೊಟ್ಬಿಟ್ಟು ಸುಮ್ಮನಾಗಲ್ಲ, ಪ್ರತಿ ವರ್ಷನೂ ಕೂಡ ನಾವು ಅಂದ್ರೆ ಇವಾಗ ನಾವೇನಾದ್ರೂ ಲೋಕಸಭಾ ಚುನಾವಣೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಅಧಿಕಾರಕ್ಕೆ ಬಂದರೆ ನಾವು ಪ್ರತಿ ವರ್ಷನೂ ಕೂಡ ಎಕ್ಸಾಂಪಲ್ಗೆ ಐದು ವರ್ಷನೂ ಕೂಡ ಪ್ರತಿ ವರ್ಷನೂ ಕೂಡ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿಯನ್ನ ಕೊಡ್ತೀವಿ ಅಂತ ಇಲ್ಲಿ ಕಾಂಗ್ರೆಸ್ ಪಕ್ಷ ಗ್ಯಾರಂಟಿಯನ್ನ ಘೋಷಣೆ ಮಾಡಿರುವಂತದ್ದು. ಹಾಗಾದ್ರೆ ಈ ಒಂದು ಮಹಾಲಕ್ಷ್ಮಿ ಯೋಜನೆ ಅಡಿಯಲ್ಲಿ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿನ ಪಡಿಬೇಕು ಅಂತಂದ್ರೆ ಏನೆಲ್ಲ ದಾಖಲೆಗಳು ಬೇಕಾಗಬಹುದು? ಇದು ಕಾಂಗ್ರೆಸ್ ಪಕ್ಷ ಇನ್ನು ಕ್ಲಾರಿಟಿ ಕೊಟ್ಟಿಲ್ಲ, ಇದು ಇನ್ನೂ ಕೂಡ ಕನ್ಫರ್ಮ್ ಮಾಡಿಲ್ಲ. ಇದು ನಾವು ಚರ್ಚೆ ಮಾಡ್ತಿರುವಂತ ವಿಷಯ. ಇದು ಇದು ಪಕ್ಷದಿಂದ ಕಾಂಗ್ರೆಸ್ ಪಕ್ಷದಿಂದ ಯಾವುದೇ ಮಾಹಿತಿ ಕೊಟ್ಟಿಲ್ಲ, ಇದು ನಾವೇ ನಾವು ಚರ್ಚೆ ಮಾಡ್ತಿರುವಂತ ವಿಷಯ ಆಗಿರುತ್ತೆ. ಸೊ ಈ ಒಂದು ಮಹಾಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಮಹಿಳೆಯರು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿನ ಪಡಿಬೇಕು ಅಂತಂದ್ರೆ ಪ್ರಮುಖವಾಗಿ ಎರಡು ದಾಖಲೆಗಳು ಬೇಕಾಗುತ್ತೆ. ಆ ಎರಡು ದಾಖಲೆಗಳು ಏನು, ಎಂತಹ ಮಹಿಳೆಯರಿಗೆ ಸಿಗಬಹುದು? ಇಲ್ಲಿ ಕಾಂಗ್ರೆಸ್ ಪಕ್ಷ guarantee ಕಾರ್ಡ್ ಅನ್ನು ಕೂಡ ಮನೆ ಮನೆಗೆ ಹಂಚ್ತಾ ಇದ್ದಾರೆ. ಅದರಲ್ಲಿ ಏನು ಸ್ಪೆಸಿಫೈ ಆಗಿದೆ, ಏನು ಅದರಲ್ಲಿ ಎಂತಹ ಮಹಿಳೆಯರಿಗೆ ಇಲ್ಲಿ ಈ ಒಂದು ಅಮೌಂಟ್ ಸಿಗ್ತಾ ಇದೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಇದೆಲ್ಲ ವಿಷಯ ನೀವು ತಿಳ್ಕೊಬೇಕು ಅಂತಂದ್ರೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಸೊ ಕೊನೆವರೆಗೂ ನೋಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸೊ ಯಾರು ಸಬ್ಸ್ಕ್ರೈಬ್ ಇದುವರೆಗೂ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ ಸ್ನೇಹಿತರೆ. ವಿಡಿಯೋನ ಶುರು ಮಾಡೋಣ. ಓಕೆ ಸ್ನೇಹಿತರೆ, ಮೊದಲನೇದಾಗಿ ನೋಡೋಣ ಎಂತಹ ಮಹಿಳೆಯರಿಗೆ ಈ ಒಂದು ಮಹಾಲಕ್ಷ್ಮಿ ಯೋಜನೆ ಅಡಿಯಲ್ಲಿ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಹಣ ಸಿಗುತ್ತೆ. ಸೊ ಇಲ್ಲಿ ಕಾಂಗ್ರೆಸ್ ಪಕ್ಷ ಹೇಳಿರುವಂತದ್ದು ಬಡ ಕುಟುಂಬದ ಒಬ್ಬ ಮಹಿಳೆಗೆ ನಾವು ಪ್ರತಿ ವರ್ಷನೂ ಕೂಡ ನಾವು ಉಚಿತವಾಗಿ ಒಂದು ಲಕ್ಷ ರೂಪಾಯಿ ಹಣವನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ನೀವು ನೀಟಾಗಿ ಅಬ್ಸರ್ವ್ ಮಾಡಬೇಕು. ಮಹಾಲಕ್ಷ್ಮಿ ಯೋಜನೆ ಮತ್ತೆ ಗೃಹಲಕ್ಷ್ಮಿ, ಕರ್ನಾಟಕದ ಗೃಹಲಕ್ಷ್ಮಿ ಯೋಜನೆ ಎರಡನ್ನೂ ಕೂಡ ಅಬ್ಸರ್ವ್ ಮಾಡಿ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ ಏನಂತ ಅಂತಂದ್ರೆ ಕುಟುಂಬದ ಮಹಿಳೆಗೆ ಪ್ರತಿ ತಿಂಗಳು ಎರಡ್ ಸಾವಿರ ರೂಪಾಯಿ ಅಥವಾ ಕುಟುಂಬದ ಯಜಮಾನಿಗೆ ಪ್ರತಿ ತಿಂಗಳು ಎರಡ್ ಸಾವಿರ ರೂಪಾಯಿ. ಇಲ್ಲಿ ಬಡ ಮಹಿಳೆಗೆ ಅಂತ ಮೆನ್ಷನ್ ಮಾಡಿಲ್ಲ. ಆದ್ರೆ ನೀವು ಇಲ್ಲಿ ಅಬ್ಸರ್ವ್ ಮಾಡಿ, ಇಲ್ಲಿ ಗಮನಿಸಿ, ಮಹಾಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಕರೆಕ್ಟ್ ಆಗಿ ಮೆನ್ಷನ್ ಮಾಡಿದರೆ ನೀವು ಇದನ್ನ ಗಮನಿಸಲೇಬೇಕು. ಬಡ ಕುಟುಂಬದ ಯಜಮಾನಿಗೆ ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಓಕೆನಾ, ಇಲ್ಲಿ ಎಲ್ಲಾ ಮಹಿಳೆಯರಿಗಂತೂ ಕೂಡ ಮೆನ್ಷನ್ ಮಾಡಿಲ್ಲ, ಇಲ್ಲಿ ಬಡ ಕುಟುಂಬದ ಮಹಿಳೆಯರಿಗೆ. ಹಾಗಾದ್ರೆ ಬಡ ಕುಟುಂಬದ ಮಹಿಳೆಯರಂದ್ರು ಅಂದ್ರೆ ಯಾರು? ಸಹಜವಾಗಿ ಬಡವರು ಅಂತಂದ್ರೆ ಬಿ ಪಿ ಎಲ್ ಕಾರ್ಡ್ ಹೊಂದಿರೋರ್ನ ಬಡವರು ಅಂತ ಸಹಜವಾಗಿ ನಾವೆಲ್ಲ ಅನ್ಕೊಳ್ಳುವಂತದ್ದು. ಹಾಗಾದ್ರೆ ಬಿ ಪಿ ಎಲ್ ಕಾರ್ಡ್ ಇರುವಂತವ್ರು ಮಾತ್ರ ಬಡವರ ಅಥವಾ ಬಿ ಪಿ ಎಲ್ ಕಾರ್ಡ್ ಇರದೇ ಇದ್ದಂತವ್ರು ಬಡವರಲ್ವಾ ಅಂತ ನೀವು ಕೇಳ್ಬೋದು. ಖಂಡಿತವಾಗ್ಲೂ ಬಿ ಪಿ ಎಲ್ ಕಾರ್ಡ್ ಇರದೇ ಇದ್ದಂತವ್ರು ಕೂಡ ಬಡವರು ಇರ್ತಾರೆ, ಅಥವಾ ಅವರು ಬಡವರಾಗಿದ್ರು ಕೂಡ ಬಿ ಪಿ ಎಲ್ ಕಾರ್ಡ್ ಅನ್ನ ಮಾಡಿಸ್ಕೊಳ್ದೇ ಇರುವಂತದ್ದು. ಸೊ ಅದೇನೇ ಆಗ್ಲಿ, ಇಲ್ಲಿ ಮಹಾಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಇವರು ಹೇಳಿರುವಂತದ್ದು ಬಡ ಕುಟುಂಬದ ಒಬ್ಬ ಮಹಿಳೆಗೆ ನಾವು ಪ್ರತಿ ವರ್ಷ ಒಂದು ಲಕ್ಷ ರೂಪಾಯಿ ಹಣವನ್ನ ಕೊಡ್ತೀವಿ. ಇಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ರೆ ಬಡ ಕುಟುಂಬದ ಮಹಿಳೆಗೆ ಅಂದ್ರೆ ಬಡ ಮಹಿಳೆಗೆ ಅಂದ್ರೆ ಬಿ ಪಿ ಎಲ್ ಕಾರ್ಡ್ ಇರ್ಬೇಕೇನೋ ಅನ್ನುವಂಥದ್ದು ನಮ್ಮ ಚರ್ಚೆ. ಸೊ ಓಕೆನಾ, ಮೊದಲನೇದಾಗಿರುವಂತ document B P L card ಇರ್ಬೇಕು. ಸೊ ಅಥವಾ ಎ ಪಿ ಎಲ್ ಕಾರ್ಡ್ ಇರೋಗೆ ಕೊಡ್ತಾರಾ ಇಲ್ವಾ ಅದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಇಲ್ಲಿ ನಾವು ಚರ್ಚೆ ಮಾಡ್ತಿರುವಂತದ್ದು ಇವರು ಹೇಳಿರುವಂತ ಪ್ರಕಾರ, ಅಂದ್ರೆ ಇವ್ರು ಏನಿಲ್ಲಿ ಸ್ಪೆಸಿಫೈ ಮಾಡಿದ್ದಾರೆ, ಸೊ ಅದನ್ನ ನಾವು ಆಧಾರವಾಗಿ ಇಟ್ಕೊಂಡು ಇಲ್ಲಿ ಚರ್ಚೆ ಮಾಡ್ತಾ ಇರುವಂತದ್ದು ಮಹಾಲಕ್ಷ್ಮಿ ಯೋಜನೆ. ಮೊದಲನೇದಾಗಿ ಎಂತವ್ರಿಗೆ ಸಿಗುತ್ತೆ ಅಂತಂದ್ರೆ ಬಿ ಪಿ ಎಲ್ ಕಾರ್ಡ್ ಇರುವಂತವ್ರಿಗೆ ಸಿಗುತ್ತೆ. ಬಿ ಪಿ ಎಲ್ ಕಾರ್ಡ್ ಅಂದ್ರೆ ಏನು? ಬಿಲೋ ಪಾವರ್ಟಿ ಲೈನ್, ಅಂದ್ರೆ ಬಡತನ ರೇಖೆಗಿಂತ ಕೆಳಗಡೆ ಇರುವಂತಹ ವ್ಯಕ್ತಿಗಳಿಗೆ ಈ ಒಂದು ಬಿ ಪಿ ಎಲ್ ಕಾರ್ಡ್ ಸಿಗುತ್ತೆ, ಅಂದ್ರೆ ಮಹಿಳೆಯರಿಗೆ. ಸೊ ಇಂತಹ ಮಹಿಳೆಯರಿಗೆ ಮೊದಲನೇ ಪ್ರಿಯಾರಿಟಿ ಅಥವಾ ಪ್ರಿಫರೆನ್ಸ್ ಅನ್ನ ಕೊಡ್ತಾರೇನೋ ಈ ಒಂದು ಅಮೌಂಟ್ ಅನ್ನ ಕೊಡೋದಿಕ್ಕೆ ಅಂತ ಅನ್ನುವಂಥದ್ದು ನಮ್ಮ ಚರ್ಚೆ ಆಗಿರುವಂತದ್ದು. ಸೊ ಇವಾಗ ನಿಮ್ಗೆ ಗೊತ್ತಾಗಿರುತ್ತೆ ಅಂತ ಅನ್ಕೊಂತೀನಿ. ಸೊ ಮೊದಲನೇ ಪ್ರಮುಖ ಡಾಕ್ಯುಮೆಂಟ್ ಏನ್ ಬೇಕಾಗುತ್ತೆ ಅನ್ನೋದು ಬಿ ಪಿ ಎಲ್ ಕಾರ್ಡ್ ಬೇಕಾಗುತ್ತೆ. ಸೊ ಈ ಒಂದು ಒಂದು ಲಕ್ಷ ರೂಪಾಯಿ ಹಣವನ್ನ ಪಡೆಯೋದಕ್ಕೆ ಮಹಾಲಕ್ಷ್ಮಿ ಯೋಜನೆ ಅಡಿಯಲ್ಲಿ. ಯಾಕೆ ಅಂತಂದ್ರೆ ಇಲ್ಲಿ ಎಲ್ಲಾ ಮಹಿಳೆಯರಿಗೂ ಕೂಡ ಕೊಡ್ತೀವಿ ಅಂತ ಹೇಳಿಲ್ಲ, ಇಲ್ಲಿ ಬಡ ಕುಟುಂಬದ ಒಬ್ಬ ಮಹಿಳೆಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಗೃಹಲಕ್ಷ್ಮಿಯ ಯೋಜನೆ ಅಂತ ಬಂದ್ರೆ ಇಲ್ಲಿ ಕುಟುಂಬದ ಮಹಿಳೆಗೆ ಪ್ರತಿ ತಿಂಗಳು ಅಂದ್ರೆ ಕುಟುಂಬದ ಯಜಮಾನಿಗೆ ಅಂತ ಅಲ್ಲಿ ಸ್ಪೆಸಿಫೈ ಮಾಡಿದ್ರು. ಇಲ್ಲಿ A P L, B P L ಮತ್ತೆ ಅಂತ್ಯೋದಯ ಕಾರ್ಡ್ ಇರುವಂತವ್ರಿಗೆ ಗೃಹಲಕ್ಷ್ಮಿ ಯೋಜನೆಯ ಪ್ರತಿ ತಿಂಗಳು ಎರಡ್ ಸಾವಿರ ರೂಪಾಯಿ ಹಣ ಸಿಗ್ತಾ ಇತ್ತು. ಆದ್ರೆ ಇಲ್ಲಿ ಮೆನ್ಷನ್ ಮಾಡಿರುವಂತದ್ದು, ಸ್ಪೆಸಿಫೈ ಮಾಡಿರುವಂತದ್ದು ಸೊ ಇಲ್ಲಿ ಬಡ ಕುಟುಂಬದ ಒಬ್ಬ ಮಹಿಳೆಗೆ. ಸೊ ಹಾಗಾಗಿ ಇಲ್ಲಿ ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ಮಾತ್ರ ಸಿಗುತ್ತೆ ಅನ್ನುವಂಥದ್ದು ನಮ್ಮ ಒಂದು ಚರ್ಚೆ ಆಗಿರುವಂತದ್ದು. ಇನ್ನು ಎರಡನೇದಾಗಿ ಏನ್ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂತ ನೋಡೋದಾದ್ರೆ ಆಧಾರ್ ಕಾರ್ಡ್. ಏನಕ್ಕೆ ಇದು ಆಧಾರ್ ಕಾರ್ಡ್ ಅಂತ ನೀವು ಕೇಳ್ತಿರ್ಬೋದು. ಇಲ್ಲಿ ಇವರು ಮೆನ್ಷನ್ ಮಾಡಿರುವಂತದ್ದು ಬಡ ಕುಟುಂಬದ ಒಬ್ಬ ಮಹಿಳೆಗೆ ನಾವು ಪ್ರತಿ ಸಾರಿ ಪ್ರತಿ ವರ್ಷನೂ ಕೂಡ ಒಂದು ಲಕ್ಷ ರೂಪಾಯಿ ಹಣವನ್ನು ಅವರ ಖಾತೆಗೆ ನೇರವಾಗಿ ಜಮೆ ಮಾಡ್ತೀವಿ ಅಂತಂದ್ರೆ ಇಲ್ಲಿ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತಹ ಬ್ಯಾಂಕ್ ಅಕೌಂಟ್ಗೆ ಈ ಒಂದು ಹಣವನ್ನ ಡಿ ಬಿ ಟಿ ಮೂಲಕ ಟ್ರಾನ್ಸ್ಫರ್ ಮಾಡೋದ್ರಿಂದ ಅದನ್ನ ತಿಂಗಳುಗಳಲ್ಲಿ ಕಂತುಗಳಲ್ಲಿ ಕಂತುಗಳ ರೂಪದಲ್ಲಿ ಮಾಡ್ತಾರೋ ಅಥವಾ ವರ್ಷಕ್ಕೆ ಒಂದೇ ಬಾರಿ ಒಂದು ಲಕ್ಷ ರೂಪಾಯಿನ ಕ್ರೆಡಿಟ್ ಮಾಡ್ತಾರೋ ಅಥವಾ ಟ್ರಾನ್ಸ್ಫರ್ ಮಾಡ್ತಾರೋ ಅದು ಅವ್ರಿಗೆ ಬಿಟ್ಟಿದ್ದು. ಬಟ್ ಏನಾದ್ರೂ ಟ್ರಾನ್ಸ್ಫರ್ ಮಾಡಿದ್ರೆ ಸೊ ಖಂಡಿತವಾಗ್ಲೂ ಆಧಾರ್ ಕಾರ್ಡ್ ಕಂಪಲ್ಸರಿ ಆಗಿರುತ್ತೆ. ಯಾಕೆ ಅಂತಂದ್ರೆ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತಹ ಬ್ಯಾಂಕ್ ಅಕೌಂಟ್ಗೆನೆ ಈ ಒಂದು ಹಣ ಡಿ ಬಿ ಟಿ ಮೂಲಕ ಬರುವಂತದ್ದು. ಸೊ ಹಾಗಾಗಿ ಮೊದಲನೇದಾಗಿ ಬಿ ಪಿ ಎಲ್ ಕಾರ್ಡ್, ಎರಡನೇದಾಗಿ ಆಧಾರ್ ಕಾರ್ಡ್. ಈ ಎರಡು ಪ್ರಮುಖ ದಾಖಲೆಗಳು ಬೇಕಾಗುವಂತದ್ದು. ಹಾಗಾದ್ರೆ ಅಂತ್ಯೋದಯ ಕಾರ್ಡ್ ಮತ್ತೆ ಎ ಪಿ ಎಲ್ ಕಾರ್ಡ್ ಇದ್ದಂತವ್ರಿಗೆ ಈ ಒಂದು ಮಹಾಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಪ್ರತಿ ವರ್ಷ ಒಂದು ಲಕ್ಷ ರೂಪಾಯಿ ಸಿಗೋದಿಲ್ವಾ ಅಂತ ನೀವು ಕೇಳ್ಬೋದು. ಸೊ ನನ್ನ ಪ್ರಕಾರ ಅಂದ್ರೆ ನಮ್ಮ ಚರ್ಚೆಯ ಪ್ರಕಾರ ಇಲ್ಲಿ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ಬಡ ಕುಟುಂಬದ ಬಡ ಮಹಿಳೆಗೆ ಅಂತ ಹೇಳಿರೋದ್ರಿಂದ ಸೊ ಇಲ್ಲಿ ಎ ಪಿ ಎಲ್ ಮತ್ತೆ ಅಂತ್ಯೋದಯ ಕಾರ್ಡ್ಗೆ ಸಿಗುವಂತದ್ದು ಡೌಟ್. ಬಟ್ ಕಾಂಗ್ರೆಸ್ ಪಕ್ಷ ಮುಂದಿನ ದಿನಗಳಲ್ಲಿ ಯಾವ ತೀರ್ಮಾನ ಬೇಕಾದ್ರೂ ತಗೋಬಹುದು. ಅಂತ್ಯೋದಯ ಕಾರ್ಡ್ ಇರುವಂತವ್ರಿಗೂ ಸಿಗುತ್ತೆ ಅಂದ್ರು ಅಂತಾನು ಕೂಡ ತಗೋಬಹುದು, ಅಥವಾ ಎ ಪಿ ಎಲ್ ಕಾರ್ಡ್ ಇದ್ದಂತವ್ರಿಗೆ ಈ ಒಂದು ಯೋಜನೆ ಸಿಗುತ್ತೆ ಅನ್ನುವಂತ ಒಂದು ತೀರ್ಮಾನವನ್ನು ಕೂಡ ತಗೋಬಹುದು. ಅದು ನಾವು ಹೇಳೋದಕ್ಕೆ ಬರೋದಿಲ್ಲ. ಇಲ್ಲಿ ನಾನು ಯಾವುದೇ ನಿಮ್ಗೆ ಕನ್ಫರ್ಮೇಶನ್ ಕೊಡ್ತಾ ಇಲ್ಲ, ಅಂದ್ರೆ ಇದು ಹೀಗೆ ಆಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ಇಲ್ಲಿ ನಾವು ಚರ್ಚೆ ಮಾಡ್ತಾ ಇರುವಂತದ್ದು ಹೀಗೆ ಆಗಬಹುದು ಅನ್ನುವಂಥದ್ನ ಇಲ್ಲಿ ಚರ್ಚೆ ಮಾಡ್ತಾ ಇರುವಂತದ್ದು. ಇಲ್ಲಿ ಕಾಂಗ್ರೆಸ್ ಪಕ್ಷ ಯಾವುದೇ ರೀತಿಯಾದಂತ ತೀರ್ಮಾನವನ್ನ ತಗೋಬಹುದು. ಸೊ ಲೋಕಸಭಾ ಚುನಾವಣೆಯಲ್ಲಿ ಅವರು ಗೆದ್ದರೆ, ಸೊ ಇದೊಂದು ನಿಮ್ಗೆ ಕನ್ಫರ್ಮ್ ಇರ್ಲಿ, ಈ ಒಂದು ಮಹಾಲಕ್ಷ್ಮಿ ಯೋಜನೆ ಜಾರಿಗೆ ಬರುವಂತದ್ದು ಕಾಂಗ್ರೆಸ್ ಪಕ್ಷ ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದರೆ ಮಾತ್ರ. ನಾನು ಅವಾಗಲೇ ಹೇಳ್ದಂಗೆ ಕಾಂಗ್ರೆಸ್ ಪಕ್ಷ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದರೆ, ಒಂದು ವೇಳೆ ಈ ಒಂದು ಮಹಾಲಕ್ಷ್ಮಿ ಯೋಜನೆಯನ್ನ ಜಾರಿಗೆ ತಂದರೆ, ಸೊ ಎಂತಹ ಮಹಿಳೆಯರಿಗೆ ಅಂದ್ರೆ ಇಲ್ಲಿ ಬಡ ಮಹಿಳೆಗೆ ಕೊಡ್ತೀನಿ ಅಂತ ಹೇಳಿರೋದ್ರಿಂದ ಇಲ್ಲಿ ಬಡವರು ಅಂತ ಆ ಮಹಿಳೆಯನ್ನ ಹೇಗೆ ಡಿಸೈಡ್ ಮಾಡ್ತಾರೆ? ಸೊ ಅದಕ್ಕೆ ಬಿ ಪಿ ಎಲ್ ಕಾರ್ಡ್ ಇರ್ಬೇಕಾ ಅಥವಾ ಏನಾದ್ರೂ ಒಂದು ಎಲಿಜಿಬಿಲಿಟಿ ಕ್ರೈಟೀರಿಯಾ ತರ್ತಾರಾ? ಸೊ ಏನೆಲ್ಲ ಒಂದು ಕಂಡೀಷನ್ಸ್ ಇರುತ್ತಾ? ರೇಷನ್ ಕಾರ್ಡ್ ಅಥವಾ ಬಿ ಪಿ ಎಲ್ ಕಾರ್ಡ್ ಇಲ್ಲದೆ ಇದ್ರೂ ಸಿಗುತ್ತಾ? ಸೊ ಏನೆಲ್ಲ ಕಂಡೀಷನ್ಸ್ ಅಥವಾ ಏನೆಲ್ಲ ಎಲಿಜಿಬಿಲಿಟಿನ ತರ್ಬೋದು, ಅದೆಲ್ಲ ನಿಮ್ಗೆ ಮುಂದಿನ ದಿನಗಳಲ್ಲಿ ಗೊತ್ತಾಗುವಂತದ್ದು. ಕಾಂಗ್ರೆಸ್ ಪಕ್ಷ ಏನು ಮುಂದಿನ ದಿನಗಳಲ್ಲಿ ಏನ್ ತೀರ್ಮಾನ ತಗೊಳುತ್ತೆ ನಾವು ಕಾದು ನೋಡ್ಲೇಬೇಕಾಗುತ್ತೆ. ಇನ್ನು ಕೊನೆಯದಾಗಿ, ನೀವು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸಾಕಷ್ಟು ತೊಂದರೆಗಳನ್ನ ಅನುಭವಿಸಿದ್ರ, ಯಾರು ಮಹಿಳೆಯರು ಈ ಒಂದು ವಿಡಿಯೋವನ್ನ ನೋಡ್ತಾ ಇದ್ದೀರಾ, ಸೊ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸಾಕಷ್ಟು ತೊಂದರೆಗಳನ್ನ ಅಂದ್ರೆ ಹಣವನ್ನ ಬರೋದಕ್ಕೆ ಏನೆಲ್ಲ ತೊಂದರೆಗಳನ್ನ ಅನುಭವಿಸಿದಿರಾ. ಸೊ ಏನಪ್ಪಾ ಅಂತಂದ್ರೆ ಆಧಾರ್ ಕಾರ್ಡ್ ಅಪ್ಡೇಟ್ ಆಗ ಆಗದೇ ಇರುವಂತದ್ದು, ಅಥವಾ ಬ್ಯಾಂಕ್ ಅಕೌಂಟ್ ಆಕ್ಟಿವ್ ಇಲ್ಲದೆ ಇರುವಂತದ್ದು, ಮತ್ತೆ ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗದೆ ಇರುವಂತದ್ದು, ಕೆ ವೈ ಸಿ ಆಗದೆ ಇರುವಂತದ್ದು, ಇ ಕೆ ವೈ ಸಿ ಆಗದೆ ಇರುವಂತದ್ದು. ಸೊ ಈ ರೀತಿಯಾಗಿ ಸಾಕಷ್ಟು ತೊಂದರೆಗಳನ್ನ ನೀವು ಅನುಭವಿಸ್ತಿದ್ದೀರಾ. ಸೊ ಒಂದ್ ವೇಳೆ ಕಾಂಗ್ರೆಸ್ ಪಕ್ಷ ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಅಧಿಕಾರಕ್ಕೆ ಬಂದು ಮಹಾಲಕ್ಷ್ಮಿ ಯೋಜನೆಯನ್ನ ಜಾರಿಗೆ ಮಾಡಿದರೆ, ಸೊ ನೀವು ಎಲ್ಲಾ ಡಾಕ್ಯುಮೆಂಟ್ಸ್ ಅನ್ನ ರೆಡಿ ಮಾಡಿ ಇಟ್ಕೊಂಡಿರಿ. ಸೊ ಮುಂಚೆನೆ ರೆಡಿ ಮಾಡಿ ಇಟ್ಕೊಂಡಿರಿ. ಯಾಕೆ ಅಂತಂದ್ರೆ ಸೊ ನಾನು ಅವಾಗಲೇ ಹೇಳ್ದಂಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಯಾವ ರೀತಿ ತೊಂದರೆ ಆಯ್ತು, ಸೊ ಅದೇ ರೀತಿ ಆಗಿ ನಿಮ್ಗೆ ಮುಂದಿನ ದಿನಗಳಲ್ಲಿ ಆಗಬಹುದು. ಸೊ ಹಾಗಾಗಿ ಆಧಾರ್ ಕಾರ್ಡ್ ಅಲ್ಲಿ ಮತ್ತೆ ಬ್ಯಾಂಕ್ ಅಕೌಂಟ್ ನಲ್ಲಿ ಒಂದೇ ರೀತಿಯಾದಂತಹ ಹೆಸರು ಇದೆಯಾ, ಆಧಾರ್ ಕಾರ್ಡ್ಗೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿದೆಯಾ, ಮತ್ತೆ ಅದನ್ನೆಲ್ಲ ಈಗಲೇ ಚೆಕ್ ಮಾಡ್ಕೊಂಡು ರೆಡಿ ಇಟ್ಕೊಂಡಿರಿ. ಸೊ ಇದು ಈ ಒಂದು ಯೋಜನೆಯನ್ನ ಪಡೆಯೋದಕ್ಕೆ ಮಾತ್ರ ನೀವು ಸರಿಯಾಗಿ ಇಟ್ಕೋಬೇಕು ಅಂತ ಏನಿಲ್ಲ. ನಿಮ್ಗೆ ಸರ್ಕಾರದಿಂದ ಯಾವುದೇ ಹಣ ಬಂದ್ರು ಕೂಡ, ಡಿ ಬಿ ಟಿ ಮೂಲಕ ಯಾವುದೇ ಹಣ ಬಂದ್ರೂ ಕೂಡ ನಿಮ್ಗೆ ಈ ಒಂದು ಬ್ಯಾಂಕ್ ಅಕೌಂಟ್ ಆಕ್ಟಿವ್ ಇರುವಂತದ್ದು, ಮತ್ತೆ ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿರುವಂತದ್ದು, ಇ ಕೆ ವಿ ಸಿ ಆಗಿರುವಂತದ್ದು. ಸೊ ಒಂದ್ ವೇಳೆ ನಿಮ್ಗೆ ಪಿನ್ಷನ್ ಬರ್ಬೇಕು ಅಂತನೂ ಪಿನ್ಷನ್ ಬರ್ಬೇಕು ಬರ್ಬೇಕು ಅಂದ್ರೂ ಕೂಡ ಸೊ ನಿಮ್ಗೆ ಈ ರೀತಿ ಆಗಿರುವಂತ ಎಲ್ಲ ಡಾಕ್ಯುಮೆಂಟ್ ಕರೆಕ್ಟ್ ಆಗಿರ್ಬೇಕು. ಅಥವಾ ಯಾವುದೇ ಒಂದು ನಿಮ್ಮ ಬ್ಯಾಂಕಿನ ಟ್ರಾನ್ಸಾಕ್ಷನ್ ಬರ್ಬೇಕು ಅಂದ್ರೂ ಕೂಡ ನಿಮ್ಮ ಬ್ಯಾಂಕಿನಲ್ಲಿ ಇ ಕೆ ವಿ ಸಿ ಆಗಿರ್ಬೇಕು, ಮತ್ತೆ ಲಿಂಕ್ ಆಗಿರ್ಬೇಕು Aadhaar card, bank account. So ಈ ರೀತಿಯಾಗಿ ಎಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿರ್ಬೇಕು. ಸೊ ಹಾಗಾಗಿ ಈ ಯೋಜನೆಗಳಿಗೆ ಅಂತಾನೆ ಇದನ್ನ ಮಾಡಬೇಡಿ. ಸೊ ನಿಮ್ಮ ಪರ್ಸನಲ್ ಕೆಲಸಗಳಿಗೆ, ಅಂದ್ರೆ ನಿಮ್ಮ ಬ್ಯಾಂಕ್ ವ್ಯವಹಾರಗಳಿಗೆ, ಬ್ಯಾಂಕ್ ಟ್ರಾನ್ಸಾಕ್ಷನ್ ಗಳಿಗೆ ಇದೆಲ್ಲಾನು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಓಕೆನಾ? ಸೊ ಇಲ್ಲ ಅಂತಂದ್ರೆ ನಿಮ್ಗೆ ಮುಂದೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.